ಬಹಳಷ್ಟು ಕಲ್ಯಾಣ ಕರ್ನಾಟಕದ ಜನತೆ ನಾವು ನಿರೀಕ್ಷೆಯಲ್ಲಿದ್ದೀವಿ. ನಮ್ಮ ಕಡೆ ಏನಾದರೂ ಕೈಗಾರಿಕೆಗಳು ಕೊಡ್ತಾದಾರ ಮತ್ತು ಯುವಕರಿಗೆ ಮತ್ತು ಮಹಿಳೆಯರಿಗೆ ಉದ್ಯೋಗಗಳು ಕೊಡ್ತಾದಾರ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಮ್ಮ ಜನ ಇತ್ತು. ಆದ್ರೆ ಇಂಥ ದೊಡ್ಡ ಮೊತ್ತದ ಬಜೆಟ್ ಘೋಷಣೆ ಆದರೂ ಕೂಡ ಕಲ್ಯಾಣ ಕರ್ನಾಟಕದ ಜನತೆಗೆ ಅಲ್ಲಿ ಕೈಗಾರಿಕೆಗಳು ಇರಲಾರ್ದ ಮುಖಾಂತರ ಇವತ್ತ ನಿರುದ್ಯೋಗಸ್ಥರು ಇವತ್ತ ಬೇರೆ ಕಡೆ ಗೂಳೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅಲ್ಲಿ ಯಾವುದೇ ಸೌಕರ್ಯಗಳಿಲ್ಲದೇನೆ, ಬಸ್ಸಿನ ಸೌಕರ್ಯಗಳಿಲ್ಲ, ವಿದ್ಯಾರ್ಥಿಗಳು ಸೈಕಲ್ ಮೇಲೆ ಹೋಗಿ ಶಿಕ್ಷಣ ಕಲ್ತಿ ಕಲಿತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಅವರಲ್ಲಿ ಎಂತ B Ed, B A, B Com, M A, M Com ಓದಿದಂತ ಮಕ್ಕಳಿಗೆ ಕೂಡ, ಒಳ್ಳೆ ಒಳ್ಳೆ ಡಿಗ್ರಿ ಓದಿದ ಮಕ್ಕಳಿಗೆ ಇವತ್ತು ಅಲ್ಲಿ ಉದ್ಯೋಗ ಇಲ್ಲಾರ್ದಂತ ಪರಿಸ್ಥಿತಿ ಆಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಅವರು ಬೇರೆ ರಾಜ್ಯಗಳಿಗೆ, ಬೇರೆ ರಾಷ್ಟ್ರಗಳಿಗೆ ಗೂಳೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಸರ್ಕಾರ ಇಷ್ಟೊಂದು ದೊಡ್ಡ ಮೊತ್ತದ ಬಜೆಟ್ ಘೋಷಣೆ ಮಾಡಿದಾಗ ಬಹುಶಃ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ಜನತೆಗೆ ಒಂದು ಏನಾದರೂ ಕೈಗಾರಿಕೆಗಳನ್ನು ಕೊಟ್ಟು ಅಲ್ಲಿ ಏನಾದರೂ ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಾಗಿತ್ತು, ಆಗಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಮ್ಗೆ ನೋವು ಇದೆ ಸನ್ಮಾನ್ಯ ಅಧ್ಯಕ್ಷರೇ. ಸರ್ಕಾರಕ್ಕೆ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ, ಬಹುಶಃ ಈ ಮಹಿಳೆಯರಿಗೆ ಮತ್ತು ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಖಂಡಿತವಾಗಿ ಮಾಡಬೇಕು ಅಂತಕ್ಕಂಥದ್ದನ್ನ ನಿಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಂತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಇದರ ಜೊತೆಯಲ್ಲಿ ರೈತರ ಸಮಸ್ಯೆಗಳು ನೋಡು, ನಮ್ಮಲ್ಲಿ ಬೆಳೆ ಬೆಳೀತಕ್ಕಂಥದ್ದು ಬಹಳ ಮಹತ್ವದ ಬೆಳೆಗಳು ತೊಗರಿ, ಭತ್ತ, ಜೋಳ, ಹತ್ತಿ, ಮೆಣಸಿನಕಾಯಿ, ಶೇಂಗಾ, ಕಡಲೆ, ಸೂರ್ಯಪಾನ, ಇದಂತೂ ಬಹಳ ಮಹತ್ವದ ಬೆಳೆಗಳನ್ನ ನಮ್ಮ ಉತ್ತರ ಕರ್ನಾಟಕದಲ್ಲಿ, ವಿಶೇಷ ಕಲ್ಯಾಣ ಕರ್ನಾಟಕದಲ್ಲಿ ಬೆಳೀತಕ್ಕಂಥದ್ದು. ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ, ಹತ್ತಿ ಬೆಳೆಗಾರರಿಗೆ ಹತ್ತಿ ಮಾರ್ಕೆಟ್ ಅಂದ್ರೆ ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರಿಗೆ ದೊಡ್ಡ ಮಾರ್ಕೆಟ್ ಇರ್ತಕ್ಕಂಥದ್ದು, ತಮಗೆಲ್ಲ ಇಡೀ ಸರ್ಕಾರ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ಹತ್ತಿ ಬೆಳೆಗಾರರಿಗೆ ಯಾವುದೇ ಒಂದು ಅಲ್ಲಿ ಇರ್ತಕ್ಕಂಥ ಅವಕಾಶಗಳನ್ನು ಕೊಟ್ಟಿಲ್ಲ. ಹತ್ತಿ ಬೆಳೆಗೆ ನಿಖರವಾದ ಬೆಲೆಯನ್ನು ಸಿಗ್ತಕ್ಕಂಥ ವ್ಯವಸ್ಥೆ ಆಗಿಲ್ಲ. ಇವತ್ತು ದೊಡ್ಡ ಮಾರ್ಕೆಟ್ ಇಟ್ಕೊಂಡ್ರು ಕೂಡ ಮಾರ್ಕೆಟಿನಲ್ಲಿ ಇವತ್ತು ಹತ್ತಿ ಹೋಗ್ಲಾರ್ದಂತ ವ್ಯವಸ್ಥೆ ಆಗ್ತಾ ಇದೆ. ಹತ್ತಿ ಬೆಳೆಗಾರರಲ್ಲಿ ಹೋಗ್ಲಾರ್ದಂತ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಬೆಳೆದಂತ ಬೆಳೆಗೆ ಅಲ್ಲಿಗೆ ಬೆಲೆ ಸಿಗ್ತಾ ಇಲ್ಲ. ಈ ರೀತಿ ರೈತ ಬಹಳ ಸಂಕಷ್ಟದಲ್ಲಿದ್ದಾನೆ ಸನ್ಮಾನ್ಯ ಅಧ್ಯಕ್ಷರೇ. ಇದಕ್ಕಾಗಿ ಕೂಡ ಹತ್ತಿ ಬೆಳೆಗೆ ಜಾಸ್ತಿ ಒತ್ತನ್ನು ಕೊಡಬೇಕು ಅಂತಕ್ಕಂಥದನ್ನ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ಕೊಂತೀನಿ. ವಿಶೇಷವಾಗಿ ಸನ್ಮಾನ್ಯ ಅಧ್ಯಕ್ಷರೇ, ಜೋಳ ಬೆಳೀತಕ್ಕಂಥ ರೈತರಿಗೆ ಜೋಳದ ಇವತ್ತು ಬೆಲೆ ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ? ಹೋದ ಈ ಒಂದು ನಾಲ್ಕು ತಿಂಗಳಿಂದ ಏಳು ಸಾವಿರದ ಎಂಟು ಸಾವಿರ ರೂಪಾಯಿ ರೇಟ್ ಇತ್ತು ಜೋಳಕ್ಕೆ. ಇವತ್ತೇನಾಗಿದೆ ಪರಿಸ್ಥಿತಿ? ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಇಳಿದು ಬಿಟ್ಟಿದೆ, ಫಿಫ್ಟಿ ಪರ್ಸೆಂಟ್ ಇಳಿದು ಬಿಟ್ಟಿದೆ. ರೈತರ ಪರಿಸ್ಥಿತಿ ಏನಾಗಬೇಕು ಸನ್ಮಾನ್ಯ ಅಧ್ಯಕ್ಷರೇ? ಡಾಕ್ಟರ್ ಹೇಳ್ತಾ ಇದಾರೆ, ಆರೋಗ್ಯಕ್ಕೆ ಒಳ್ಳೇದಂತಂದ್ರೆ ನೀವು ಜೋಳದ ರೊಟ್ಟಿ ಊಟ ಮಾಡ್ರಿ ಅಂತಾರೆ. ರೈಸ್ ಕಡಿಮೆ ಮಾಡ್ರಿ, ಶುಗರ್ ಬರ್ತದ, ತಿನ್ಬೇಡ್ರಿ, ನೀವು ಜೋಳದ ರೊಟ್ಟಿ ಊಟ ಮಾಡ್ರಿ ಅಂತಾರೆ. ಒಳ್ಳೆ ಆಹಾರ ಅದು ಆರೋಗ್ಯಕ್ಕೆ. ಇವತ್ತು ಅದಕ್ಕೆ ರೇಟೇ ಇಲ್ಲ ಅಂದ್ರೆ ರೈತನ ಪರಿಸ್ಥಿತಿ ಏನಾಗಬೇಕು ಬೆಳೆದಂತವ್ರಿಗೆ ಹೇಳ್ರಿ? ಜೋಳ ಬೆಳೆದಂತ ರೈತನಿಗೆ ಜೋಳದ ರೊಟ್ಟಿ ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಅದ್ರ ಬೆಲೆ ಕೊಡಬೇಕಲ್ಲ ಒಂದು ಕ್ವಿಂಟಲ್ಗೆ ಅವನಿಗೆ. ಇಂಥ ಬೆಳೆಗಳಿಗೆ ನಾವು ಹೆಚ್ಚಿನ ಮಹತ್ವ ಕೊಡದೆ ಹೋದ್ರೆ, ಸರ್ಕಾರ ನಾವಿಂತ ದೊಡ್ಡ ಬಜೆಟ್ ಘೋಷಣೆ ಮಾಡಿದ್ರು ಕೂಡ ಇನ್ನೇನು ನಾವು ರೈತರಿಗೆ ನಾವು ಅವಕಾಶ ಮಾಡಿಕೊಟ್ಟಂಗ ಹೇಳಿ ಸರ್ ಅಧ್ಯಕ್ಷರೇ. ಇದಕ್ಕಾಗಿ ಜಾಸ್ತಿ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಂತೀನಿ.